ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ನಾರದನು ಇಂದ್ರನಲ್ಲಿಗೆ ಹೋದುದು, ಇಂದ್ರನು ಅವನಿಂದ ಕಥೆಗಳನ್ನು ಕೇಳಿದುದು ಎಂಬ 362ನೆಯ ಅಧ್ಯಾಯಕ್ಕೆ ಸ್ವಾಗತ. ಯುಧಿಷ್ಠಿರನು ಭೀಷ್ಮನನ್ನು ಕುರಿತು, ತಾತ, ನೀನು ಮೋಕ್ಷ ಧರ್ಮಗಳನ್ನೆಲ್ಲ ತಿಳಿಸಿದೆ, ಆಶ್ರಮಗಳಿಗೆಲ್ಲ ಉತ್ತಮ ಧರ್ಮವು ಯಾವುದೆಂಬುದನ್ನು ತಿಳಿಸಬೇಕು ಎನ್ನಲು ಭೀಷ್ಮನು ಹೇಳುತ್ತಾನೆ, ಯುಧಿಷ್ಠಿರ, ಆಯಾ ಆಶ್ರಮಗಳಿಗೆ ವಿಧಿಸಲ್ಪಟ್ಟ ಧರ್ಮಗಳೆಲ್ಲ ಸರಿಯಾಗಿ ನಡೆಸಲ್ಪಡುವ ಪಕ್ಷದಲ್ಲಿ ಸತ್ಯವಾದ ಫಲವನ್ನು ಕೊಡತಕ್ಕವುಗಳೇ. ಧರ್ಮಕ್ಕೆ ಅನೇಕ ದ್ವಾರಗಳುಂಟು, ಯಾವ ಕರ್ಮವೂ ವಿಫಲವಾಗುವುದಿಲ್ಲ. ಆದರೆ ಅವನವನಿಗೆ ಯಾವ ಯಾವ ವಿಷಯದಲ್ಲಿ ನಂಬಿಕೆಯುಂಟೋ ಅವನವನು ಅದನ್ನೇ ಪರಿಶೀಲಿಸುತ್ತಾ ಅದನ್ನೇ ಆಧರಿಸುವನು. ಉಳಿದುದನ್ನು ಅವನು ಅಭಿನಂದಿಸುವುದಿಲ್ಲ. ಇದೇ ವಿಷಯವಾಗಿ ಹಿಂದೆ ನಾರದನು ಇಂದ್ರನಿಗೆ ಹೇಳಿದ ಕಥೆಯುಂಟು, ಅದನ್ನು ನೀನು ಕೇಳಬೇಕು. ಆ ನಾರದನು ತಪಸ್ಸಿದ್ಧನು, ತ್ರೈಲೋಕ್ಯಕ್ಕೂ ಸಮ್ಮತನು, ವಾಯುವಿನಂತೆ ಅಡ್ಡಿಯಿಲ್ಲದೆ ಎಲ್ಲ ಲೋಕಗಳನ್ನು ಸಂಚರಿಸತಕ್ಕವನು. ಒಮ್ಮೆ ಅವನು ದೇವೇಂದ್ರನ ನಿವಾಸಕ್ಕೆ ಹೋದನು. ಅಲ್ಲಿ ಸತ್ಕಾರವನ್ನು ಹೊಂದಿ ಸುಖಾಸೀನನಾಗಿ ಕುಳಿತಿದ್ದಾಗ ಇಂದ್ರನು ಅವನನ್ನು ಕುರಿತು, ಓ ಮಹರ್ಷಿ, ಈಚೆಗೆ ನೀನೇನಾದರೂ ಆಶ್ಚರ್ಯವನ್ನು ನೋಡಿದುದುಂಟೆ? ನೀನು ಲೋಕವನ್ನೆಲ್ಲ ಎಚ್ಚರಿಸತಕ್ಕವನು, ಲೋಕ ಸಾಕ್ಷಿಯಂತೆ ಎಲ್ಲವನ್ನೂ ನೋಡತಕ್ಕವನು. ನಿನಗೆ ತಿಳಿಯದ ಸಂಗತಿಯಿಲ್ಲ. ನೀನು ಅನುಭವಿಸದ ಆಶ್ಚರ್ಯ ವಿಷಯವೇನಾದರೂ ಇದ್ದರೆ, ನೀನು ಅನುಭವಿಸಿದ ಆಶ್ಚರ್ಯ ವಿಷಯವೇನಾದರೂ ಇದ್ದರೆ ಅದನ್ನು ನನಗೆ ತಿಳಿಸಬೇಕು ಎಂದನು. ಆಗ ನಾರದನು ಇಂದ್ರನಿಗೆ ಹೇಳಿದ ಒಂದು ಕಥೆಯನ್ನು ಈಗ ನಾನು ನಿನಗೆ ಹೇಳುವೆನು. ಅವನು ಯಾವ ಉದ್ದೇಶದಿಂದ ಹೇಗೆ ಹೇಳಿದನು ಎಂಬುದನ್ನು ಸಾವಧಾನವಾಗಿ ಕೇಳು ಎಂದು ಭೀಷ್ಮನು ಯುಧಿಷ್ಠಿರನಿಗೆ ಹೇಳಿದನು. ಇದು 362ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.